ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈಗ ವಾರ ಭವಿಷ್ಯ ತಿಳ್ಕೊಳಕ್ಕೆ ಮುಂಚೆ ಮುಹೂರ್ತ, ಈ ವಾರದಲ್ಲಿ ಯಾವ್ಯಾವ ಮುಹೂರ್ತ ಬರುತ್ತೆ, ಯಾವ್ಯಾವ ನಕ್ಷತ್ರದವರಿಗೆ ಯಾವ್ಯಾವ ದಿನ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಮ್ಗೆ ತಗೊಂಡಾಗ ಡಿಸೆಂಬರ್ ಹನ್ನೊಂದು ಸಪ್ತಮಿ ಗುರುವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಸೊ ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು? ಗುರುವಾರ ಬೀಳುತ್ತೆ. ಡಿಸೆಂಬರ್ ಹನ್ನೊಂದು ಗುರುವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಡಿಸೆಂಬರ್ ಹನ್ನೊಂದನೇ ತಾರೀಕು ಗುರುವಾರ ನೀವು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ದಶಮಿ ಭಾನುವಾರ ಸಿಗುತ್ತೆ. ಸೊ ಭಾನುವಾರ ಹಸ್ತ ನಕ್ಷತ್ರ ಬೀಳುತ್ತೆ. ಸೊ ಹಸ್ತ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಬರುತ್ತೆ ಅಂತ ನೋಡೋಣ. ನೋಡಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಖಂಡಿತ ಅವತ್ತಿನ ದಿನ ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ಇವಾಗ ನಾವು ತಿಳ್ಕೊಬೇಕಾಗಿರೋದೇನು, ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಂದ್ರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಈ ವಾರ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಿಥುನ ರಾಶಿ ಬುಧನ ಮನೆ ಆಗುತ್ತೆ. ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಇದ್ರೂ ಗುರು ತಕ್ಕ ಮಟ್ಟಕ್ಕೆ ಚೆನ್ನಾಗಿರೋ ಪಾಲನೆ ಕೊಡುತ್ತೆ. ನಂತರ ಚಂದ್ರ ನಮಗೆ ಕರ್ಕಾಟಕ ರಾಶಿ, ಸಿಂಹ ರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಚಂದ್ರ ಈ ವಾರದಲ್ಲಿ. ನಂತರ ಕೇತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಈಗ ಮೂರು ಗ್ರಹಗಳು ನಮಗೆ ಬುಧ, ಶುಕ್ರ, ರವಿ ಈ ಮೂರು ಗ್ರಹಗಳು ನಮಗೆ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಸೊ ವೃಶ್ಚಿಕ ರಾಶಿಯಲ್ಲಿ ಇಲ್ಲಿ ಅನ್ ಬುಧನೂ ಅನ್ಕಂಫರ್ಟಬಲ್ ಆಗಿದೆ, ಶುಕ್ರನೂ ಅನ್ಕಂಫರ್ಟಬಲ್ ಇದೆ, ಸೂರ್ಯ ಮಾತ್ರ ಶುಭ ಒಳ್ಳೆ ಫಲ ಕೊಡುವಂಥದ್ದು, ಯಾಕಂದ್ರೆ ಫ್ರೆಂಡ್ಲಿ ಹೌಸ್ ಆಗುತ್ತೆ, ಸ್ನೇಹಿತನ ಮನೆ. ನಂತರ ಕುಜ ಈಗ ನಮಗೆ ಈ ವಾರದಲ್ಲಿ ಧನುರ್ ರಾಶಿಯಲ್ಲಿ ಸಂಚಾರ. ಧನುರ್ ರಾಶಿನೂ ಅಗ್ನಿತತ್ವ ಆಯಿತು, ಕುಜನು ಫೈರಿ ಪ್ಲಾನೆಟ್ ಅಗ್ನಿತತ್ವನೇ ಆಗಿರೋದ್ರಿಂದ ಕುಜ ಈಗ ತಕ್ಕ ಮಟ್ಟಕ್ಕೆ ಒಳ್ಳೆ ಫಲನೆ ಕೊಡುತ್ತೆ ಅಂತ ಹೇಳ ಹೇಳ್ಬೋದು. ಮತ್ತೆ ಕುಂಭ ರಾಶಿಯಲ್ಲಿ ರಾಹು ಒಳ್ಳೆ ಪೊಸಿಷನ್ನು, ಒಂದು ಪರಿಸರ ಚೆನ್ನಾಗಿದೆ ರಾಹುಗೆ, ಯಾಕಂದ್ರೆ ಅಲ್ಲಿ ವಾಯು ತತ್ವನೂ ಇದೆ, ರಾಹು ಕೂಡ ಒಂಥರ ವಾಯು ಎಲಿಮೆಂಟ್ ಅಂದ್ರೆ ಎಕ್ಸ್ಪ್ಲೋಸಿವ್ ಎಲಿಮೆಂಟ್ ಆಗಿರೋದ್ರಿಂದ ಅದು ರಾಹು ಅಲ್ಲಿಗೆ ಒಳ್ಳೆ ಫಲನೆ ಕೊಡುತ್ತೆ. ಅಂದರೆ ರಾಹುಗೆ ಒಳ್ಳೆ ಸ್ಟ್ರೆಂತ್ ಇದೆ ಆ ಜಾಗದಲ್ಲಿ ಅಂತ. ಶನಿ ಕೂಡ ಈಗ ಸಕ್ರಿಯ ಆಗಿದೆ, ವಕ್ರ ತ್ಯಾಗ ಮಾಡಿ. ಸೊ ಶನಿ ಕೂಡ ಮೀನರಾಶಿಯಲ್ಲಿ ಒಳ್ಳೆ ಫಲನೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಈಗ ಯಾವ್ಯಾವ ರಾಶಿಗೆ ಈ ವಾರದಲ್ಲಿ ಏನು ಫಲ ಕೊಡುತ್ತೆ ಅಂತ ನೋಡೋಣ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಹನ್ನೆರಡರಲ್ಲಿ ಚಂದ್ರ ನಿಮ್ಮ ರಾಶಿ ಮತ್ತು ಎರಡನೇ ಮನೆ ಈ ವಾರದಲ್ಲಿ ಚಂದ್ರ ಸಂಚಾರ. ಹನ್ನೆರಡನೇ ಮನೆಯಲ್ಲಿ ಚಂದ್ರ, ಹನ್ನೆರಡನೇ ಮನೆ ಅಧಿಪತಿನೇ ಇದ್ದಾನೆ. ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ ವಾರದ ಮೊದಲೆರಡು ದಿನ. ವಾರದ ಮಧ್ಯಭಾಗದಲ್ಲಿ ಚಂದ್ರನಿಂದ ಹೊಸ ಉತ್ಸಾಹ ಉಲ್ಲಾಸ ಸಿಗುತ್ತೆ. ಬಟ್ ಕೇತು ಇದೆ, ಆದರೂ ನಿಮ್ಮ ಕೆಲಸ ಕಾರ್ಯ ಏನೇ ಮಾಡಿದ್ರು ಕೇತು ಜೊತೆಗೆ ಯಾವ ಚಂದ್ರ ಸೇರುತ್ತೋ ಸ್ವಲ್ಪ ಕುಟುಂಬದಲ್ಲಿ ಅಥವಾ ನಿಮ್ಮ ಸ್ವಂತದೇ ಸ್ವಲ್ಪ ನಿರಾಸೆ ಉಂಟಾಗುತ್ತೆ. ಹಾಗಾಗಿ ಕೇತು ಶಾಂತಿ ಅಗತ್ಯ. ನೆಕ್ಸ್ಟು ಚಂದ್ರ ನಿಮಗೆ ವಾರಾಂತ್ಯದಲ್ಲಿ ಎರಡನೇ ಮನೆ ಕುಟುಂಬ ಭಾವದಲ್ಲಿ ನಡೀತಿರುತ್ತೆ, ಅವಾಗ ತಕ್ಕ ಮಟ್ಟಿಗೆ ಒಳ್ಳೆ ಫಲನೆ ಕೊಡುತ್ತೆ.
ಸಿಂಹರಾಶಿಯವರಿಗೆ ಗುರು ಹನ್ನೊಂದಕ್ಕೆ ಬಂತು, ಹನ್ನೆರಡನೇದರಲ್ಲಿತ್ತು, ಸ್ವಲ್ಪ ಖರ್ಚು ಹೆಚ್ಚಿತ್ತು, ಶುಭ ಕಾರ್ಯಗಳಿಗೋಸ್ಕರ ಖರ್ಚು ಹೆಚ್ಚಾಗಿರ್ಬೋದು. ಬಟ್ ಇನ್ಮೇಲೆ ಹನ್ನೊಂದಕ್ಕೆ ಹೋಗಿರೋದ್ರಿಂದ ಮತ್ತೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳು ಚೆನ್ನಾಗೇ ಉಂಟಾಗುತ್ತೆ. ಸೊ ಗುರು ದೃಷ್ಟಿ ನೋಡಿ ಕುಜನ ಮೇಲೆ ಬಿತ್ತು. ಯಾವಾಗ ಸಿಂಹರಾಶಿಗೆ ಪಂಚಮದ ಮೇಲೆ ದೃಷ್ಟಿ ಬೀಳುತ್ತೋ, ಪೂರ್ವ ಪುಣ್ಯದ ಮೇಲೆ ಯಾವಾಗ ದೃಷ್ಟಿ ಬೀಳುತ್ತೋ ಅದೃಷ್ಟ ಚೆನ್ನಾಗಿರುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ ಸಿಂಹರಾಶಿಯವರಿಗೆ. ಬಟ್ ನನ್ನ ರಿಕ್ವೆಸ್ಟ್ ಏನು ಅಂದರೆ, ನಿಮಗೆ ಅಷ್ಟಮ ಶನಿನೂ ಇರೋದ್ರಿಂದ ನೆಕ್ಸ್ಟ್ ಮೇಯಿಂದ ನಿಮಗೆ ಗುರು ಬಲ ಕಳ್ಕೊಳೋದ್ರಿಂದ ಈಗ ಯಾವುದೇ ರೀತಿ ದೊಡ್ಡ ಸಾಲ ಬಾಧೆಗೆ ಸಿಗಾಕೋಬೇಡಿ. ಸೊ ಅದನ್ನು ಸ್ವಲ್ಪ ಎಚ್ಚರಿಕೆ ವಹಿಸಿ. ನಿಮ್ಮ ಸಮಯ ಈಗ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾಲ್ಕನೇ ಮನೆಯಲ್ಲಿ ಶುಕ್ರ ಅತ್ಯುತ್ತಮ ಫಲ ಕೊಡುತ್ತೆ. ಮೂರನೇ ಮೂರನೇ ಮನೆ ಅಧಿಪತಿ ಮತ್ತು ಕರ್ಮಾಧಿಪತಿ ಶುಕ್ರನಾಗಿ ಕೆಲಸ ಕಾರ್ಯಗಳಲ್ಲಿ, ಫೈನಾನ್ಸಲ್ಲಿ ಎಲ್ಲ ರೀತಿಯಲ್ಲೂ ಶುಕ್ರ ಚೆನ್ನಾಗಿದೆ. ಬುಧ ಕೂಡ ಹೈಯರ್ ಎಜುಕೇಷನ್ಗಾಗಲಿ ಅಥವಾ ಮಕ್ಕಳ ಅಭಿವೃದ್ಧಿಗಾಗಲಿ ಅದಕ್ಕೂ ತುಂಬ ಚೆನ್ನಾಗಿದೆ. ಸೂರ್ಯ ಕೂಡ ನಾಲ್ಕರಲ್ಲಿ ನಿಮಗೆ ನ್ಯೂಟ್ರಲ್ ಫಲನೇ ಕೊಡುತ್ತೆ, ಏನು ಅಂತ ನೆಗೆಟಿವ್ ಏನಿಲ್ಲ, ಯಾಕಂದರೆ ಕುಜನ ಮನೆಯಲ್ಲೇ ಇದೆ. ಪಂಚಮದಲ್ಲಿ ಕುಜ ಕೂಡ ಗುರು ಮನೆಯಲ್ಲಿ ಗುರು ದೃಷ್ಟಿಗೆ ಈಡಾಗಿದೆ. ಹಾಗಾಗಿ ಕುಜ ಕೂಡ ನಿಮಗೆ ಟೆಕ್ನಿಕಲ್ ಎಜುಕೇಷನ್ ಆಗಿರ್ಬೋದು ಅಥವಾ ಧೈರ್ಯ ಸ್ಥೈರ್ಯ ಪರಾಕ್ರಮಕ್ಕೆ ಲಾಭದಾಯಕವಾಗೇ ಇದೆ. ಇನ್ನು ಸಿಂಹರಾಶಿಯವರಿಗೆ ಸಪ್ತಮದಲ್ಲಿ ರಾಹು ಇದೆ, ವ್ಯಾಪಾರ ವ್ಯವಹಾರಗಳು ತುಂಬ ಚೆನ್ನಾಗಿದೆ. ಸ್ವಲ್ಪ ಬಿಸ್ನೆಸ್ ಪಾರ್ಟ್ನರು ಅಥವಾ ಪತಿ ಅಥವಾ ಪತ್ನಿಯೊಂದಿಗೆ ಸ್ವಲ್ಪ ಡೌಟ್ಫುಲ್ ಆಗಿ ಡೌಟ್ ಕ್ರಿಯೇಟ್ ಮಾಡುತ್ತೆ ರಾಹು. ಹಾಗಾಗಿ ಅದಕ್ಕೆ ಒಂದು ಪರಿಹಾರ ಬೇಕು. ಬಿಟ್ಟರೆ ಇನ್ನು ಅಷ್ಟಮ ಶನಿ, ಅಷ್ಟಮ ಶನಿಗೆ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳು ಹೇಳ್ಕೊಳ್ಳಿ. ಸಿಂಹರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆಯದಾಗಲಿ. ಇನ್ನು ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಚಂದ್ರ ಹನ್ನೊಂದು ಹನ್ನೆರಡು ಮತ್ತು ನಿಮ್ಮ ಜನ್ಮದಲ್ಲಿ ಸಂಚಾರ ಮಾಡುತ್ತೆ. ವಾರದ ಎರಡು ಮೂರು ದಿನ ಮೊದಲನೇದಾಗಿ ತುಂಬ ಚೆನ್ನಾಗಿದೆ. ವಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ. ವಾರಾಂತ್ಯದಲ್ಲಿ ಮತ್ತೆ ಶುಭದಾಯಕವಾಗಿದೆ ಚಂದ್ರ. ನಿಮ್ಮ ಹಸ್ತ ನಕ್ಷತ್ರದಲ್ಲೇ ಜನ್ಮದಲ್ಲೇ ನಡೀತಾ ಇದ್ದಾಗ ಇನ್ನೂ ಚೆನ್ನಾಗೇ ನಡೆಯುತ್ತೆ. ಚಂದ್ರನಿಂದ ನಿಮಗೆ ಈ ವಾರದಲ್ಲಿ ಮೆಜಾರಿಟಿ ಶುಭ ಫಲ ಇದೆ. ಇನ್ನು ಗುರು ಕರ್ಮಸ್ಥಾನಕ್ಕೆ ತೆರಳಿದೆ, ಮತ್ತೆ ಕುಜನ ಮೇಲೆ ದೃಷ್ಟಿ ಬೀಳ್ತಾ ಇದೆ, ಅಂದರೆ ನಿಮ್ಮ ನಾಲ್ಕನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ ಮತ್ತು ನಿಮ್ಮ ಕುಟುಂಬ ಅಂದರೆ ಎರಡನೇ ಮನೆ ಧನಭಾವದ ಮೇಲೆ ದೃಷ್ಟಿ ಬೀಳ್ತಿದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಮತ್ತೆ ಚೆನ್ನಾಗೇ ನಡೆಯುತ್ತೆ. ನನ್ನ ಅಬ್ಸರ್ವೇಷನ್ ಏನು ಅಂದರೆ, ಗುರು ಬಲ ಬಂದಾಗ ಅಥವಾ ಗುರು ಹನ್ನೊಂದರಲ್ಲಿ ಇಲ್ಲಿ ಹತ್ತರಲ್ಲಿ ಇಲ್ಲಿ ಕನ್ಯಾ ರಾಶಿಯವರಿಗೆ ಅಂಥ ಪಾಸಿಟಿವ್ ಅಥವಾ ಅಂಥ ಲಾಭದಾಯಕವಾಗಿರಲ್ಲ, ಮಿಶ್ರ ಫಲ ಇರುತ್ತೆ. ಸೊ ಇವಾಗ ನಾವು ಬೇರೆ ಗ್ರಹಗಳಿಂದ ಲಾಭ ನೋಡೋಣ ಕನ್ಯಾ ರಾಶಿಯವರಿಗೆ. ಈಗ ನೋಡಿ, ಮೂರರಲ್ಲಿ ರವಿ ಖಂಡಿತ ಈ ವಾರದಲ್ಲಿ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗೋಕ್ಕೆ ತುಂಬ ಚೆನ್ನಾಗಿದೆ. ನಾಲ್ಕನೇ ಮನೆ ಕುಜ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ. ನಿಮಗೆ ಸ್ವಲ್ಪ ಮನಸ್ಸು ಸ್ವಲ್ಪ ಬಿ ಪಿ ವೇರಿಯೇಷನ್ಸ್ ಇರ್ಬೋದು. ನಾಲ್ಕನೇ ಮನೆ ಸುಖ ಸ್ಥಾನದಲ್ಲಿ ಕುಜ ಇದ್ದಾಗ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗ್ಬೋದು, ಅಂದರೆ ಕೋಪತಾಪಗಳು ಜಾಸ್ತಿ ಬರ್ಬೋದು, ಅಥವಾ ತಾಯಿ ಜೊತೆ ವಾಗ್ವಾದ, ಮನೇಲಿ ಏನಾದ್ರು ಸಣ್ಣ ಪುಟ್ಟ ವಾಗ್ವಾದ, ಅಥವಾ ವಾಹನ ರಿಪೇರಿ ಖರ್ಚಾಗ್ಬೋದು. ಬಟ್ ಆದರೂ ಕುಜ ನಿಮಗೆ ಭೂಮಿಯಿಂದ ಲಾಭನೂ ಕೊಡ್ತಾನೆ ಅಥವಾ ಅಣ್ತಮ್ಮದಿಂದ ಸಹಾಯನೂ ಮಾಡಿಸ್ತಾನೆ. ಮೂರನೇ ಮನೆ ಸೂರ್ಯನೂ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಬುಧ ಮೂರರಲ್ಲಿದ್ದರೆ ಸ್ವಲ್ಪ ಕಮ್ಯುನಿಕೇಷನ್ ಎಚ್ಚರಿಕೆ ವಹಿಸಬೇಕು. ನಿಮ್ಮ ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದ್ರು ಅಗ್ರಿಮೆಂಟ್ಸು, ಮಾತುಕತೆಯಲ್ಲಿ ಬೇರೆಯವ್ರಿಗೆ ಹರ್ಟ್ ಆಗದಿರಂಗೆ ಅಥವಾ ಹೈಪರ್ ಆಕ್ಟಿವ್ ಆಗಿ ಮಾತಾಡೋ ಚಾನ್ಸಸ್ ಇರುತ್ತೆ. ಬುಧ ಮೂರರಲ್ಲಿದ್ದರೆ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ.
ನಂತರ ಶುಕ್ರನು ಮೂರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಭಾಗ್ಯಾಧಿಪತಿ ಮತ್ತು ಧನಾಧಿಪತಿಯಾಗಿ ಮೂರನೇ ಮನೆಯಲ್ಲಿ ಬುಧನ ಜೊತೆ ಇರೋದ್ರಿಂದ ಸೊ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಆದರೆ ಶುಕ್ರ ರವಿ ಜೊತೆನೂ ಇರೋದ್ರಿಂದ ಎಚ್ಚರಿಕೆ ವಹಿಸಬೇಕು. ಹನ್ನೆರಡನೇ ಮನೆ ಅಧಿಪತಿ. ಸೊ ವಿನಾಕಾರಣ ಓಡಾಟ ಅಂತ ಸಣ್ಣ ಪುಟ್ಟ ತಿರುಗಾಟ ಲಾಭ ಕಡಿಮೆ ಆಗ್ಬಿಡುತ್ತೆ. ಬಟ್ ಶುಕ್ರ ನಿಮಗೆ ಮೂರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಖರ್ಚು ಮಾಡಿದ್ರು ಶುಭ ಕಾರ್ಯಗಳಿಗೆ ಆಗ್ಬೋದು ಅಥವಾ ಒಳ್ಳೆ ಕೆಲಸಕ್ಕೆ ಖರ್ಚಾಗ್ಬೋದು. ಬಟ್ ಓವರ್ ಆಲ್ ಆಗಿ ಕನ್ಯಾ ರಾಶಿಗೆ ಈ ವಾರ ಮಿಶ್ರ ಫಲ ಅಂತ ಹೇಳ್ಬೋದು. ಯಾನಕ್ಕೆ ಅಂತಂದ್ರೆ ನೋಡಿ, ರಾಹು ಆರನೇ ಮನೆ ತುಂಬಾ ಚೆನ್ನಾಗಿದೆ, ಏಳನೇ ಮನೆ ಶನಿ ಕೆಲಸ ಕಾರ್ಯಗಳಿಗೆ ದಿಗ್ಬಲನಾಗಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ನಮ್ಗೆ ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ಸೂರ್ಯ ಒಂದು ಮೂರನೇ ಮನೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಮೆಜಾರಿಟಿ ಗ್ರಹಗಳು ಒಳ್ಳೆ ಪೊಸಿಷನ್ಗೆ ಬರದೇ ಇರೋದ್ರಿಂದ, ಲಾಭದಾಯಕವಾಗಿ ಇಲ್ಲದೆ ಇರೋದ್ರಿಂದ ಮಿಶ್ರ ಫಲ ಪಾಸಿಟಿವ್ ಸೈಡ್ ಇರುತ್ತೆ. ಇದೇನು ಅಂತ ನೆಗೆಟಿವ್ ಕಾಣಿಸ್ತಾ ಇಲ್ಲ ನನಗೆ. ಈ ವಾರದಲ್ಲಿ ಮಿಶ್ರ ಫಲ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ಒಳ್ಳೆಯದಾಗಲಿ. ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ ಚಂದ್ರ ಸಂಚಾರ ಕರ್ಮಸ್ಥಾನ ಹನ್ನೊಂದು ಹನ್ನೆರಡನೇ ಮನೆಯ ಸಂಚಾರ. ಸೊ ಇಲ್ಲಿ ನಿಮಗೆ ವಾರಾಂತ್ಯದಲ್ಲಿ ಮಾತ್ರ ಖರ್ಚು ಹೆಚ್ಚಾಗುತ್ತೆ. ಇನ್ನು ಮಿಕ್ಕಿದ ಎರಡು ದಿನನೂ ನಿಮಗೆ ಲಾಭದಾಯಕವಾಗಿದೆ. ಇನ್ನು ಮಿಕ್ಕಿದ ಮೂರ್ನಾಲ್ಕು ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ತನಕನೂ ನಿಮಗೆ ಲಾಭದಾಯಕವಾಗಿ ಚಂದ್ರ ಇದೆ. ನಿಮಗೆ ಭಾಗ್ಯದಲ್ಲಿ ಗುರು ಮತ್ತೆ ಬಂತು. ಸೊ ಶುಭ ಫಲ. ನಿಮ್ಮ ರಾಶಿ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಪಂಚಮ ದೃಷ್ಟಿ, ಆರೋಗ್ಯ ವೃದ್ಧಿ, ವಿದ್ಯಾಭ್ಯಾಸದಲ್ಲಿ ಲಾಭ, ಅದೃಷ್ಟಗಳು ಮತ್ತೆ ಚೆನ್ನಾಗಿರುತ್ತೆ, ವಧುವರ ಅನ್ವೇಷಣೆಗೆ ಚೆನ್ನಾಗಿದೆ, ಶುಭ ಕಾರ್ಯಗಳು ಚೆನ್ನಾಗಿದೆ. ನಂತರ ನೋಡಿ, ತುಲಾರಾಶಿಯವರಿಗೆ ಗುರು ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತು. ನಿಮ್ಮ ಪರಾಕ್ರಮ, ನಿಮ್ಮ ಕುಜನ ಮೇಲೆ ಮೂರರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಧೈರ್ಯ ಹೆಚ್ಚಾಗುತ್ತೆ, ಅಣ್ತಮ್ಮಂದ್ರ ಸಹಾಯ ಸಿಗುತ್ತೆ, ಬ್ಯಾಂಕಿಂದ ಲೋನ್ ಸಿಗುತ್ತೆ. So over all communication develop ಆಗುತ್ತೆ. ಸೊ ಮೂರನೇ ಮನೆ ಪರಾಕ್ರಮ ಭಾವದಲ್ಲಿ ಕುಜ ಇರೋದ್ರಿಂದ ಒಳ್ಳೆ ರಿಸಲ್ಟ್ ಕುಜ ನಿಮ್ಗೆ ಕೊಡ್ತಾ ಇದ್ದಾನೆ. ಇನ್ನು ಎರಡರಲ್ಲಿ ಸೂರ್ಯ ಹದಿನಾರನೇ ತಾರೀಕು ಆದ್ಮೇಲೆ ಕುಜನಿಗೆ ಸೇರ್ತಿದೆ, ಕೆಲಸ ಹುಡುಕ್ತಾ ಇದೆ, ಒಳ್ಳೆ ಕೆಲಸ ಸಿಗುತ್ತೆ. ಎರಡರಲ್ಲಿ ಶುಕ್ರ ನೋಡಿ, ಸಪ್ ನಿಮ್ಮ ರಾಶ್ಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಅಲ್ಲ, ಅಷ್ಟಮಾಧಿಪತಿ, ಸಾರಿ. ನೋಡಿ, ನಿಮ್ಮ ರಾಶ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆದಂಥ ಶುಕ್ರನು ಎರಡನೇ ಮನೆಯಲ್ಲಿ ಇರೋದ್ರಿಂದ ಆಕಸ್ಮಿಕ ಲಾಭಗಳು ಕುಟುಂಬದಲ್ಲಿ ಉಂಟು ಮಾಡುತ್ತೆ. ಇನ್ನು ಹನ್ನೆರಡು ಮತ್ತು ಭಾಗ್ಯಾಧಿಪತಿ ಆದಂಥ ಬುಧ ಅದು ಎರಡರಲ್ಲಿದೆ. ಸೊ ಇಲ್ಲಿ ದೂರ ಪ್ರಯಾಣಗಳು, ಫ್ಯಾಮಿಲಿ ಸಮೇತ ಹೋಗ್ಬೇಕು, ಧರ್ಮಕ್ಷೇತ್ರಗಳಿಗೆ ಹೋಗ್ಬೇಕು ಅಂದರೆ ಅವಕಾಶಗಳು ಚೆನ್ನಾಗಿದೆ. ಸೊ ಬುಧ ಎರಡನೇ ಮನೆಯಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲೂ ಲಾಭ ಕೊಡ್ತಾನೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ಅಥವಾ ಫಾರಿನಲ್ಲಿ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ರೆ, ಅದಕ್ಕೆ ವೀಸಾ ಕಾಯ್ತಾ ಇದ್ರೆ ವೀಸಾ ಸಿಗೋಕ್ಕೆ ಈ ವಾರ ತುಂಬ ಚೆನ್ನಾಗಿದೆ ತುಲಾರಾಶಿಯವ್ರಿಗೆ. ಓವರ್ ಆಲ್ ಹೇಳ್ಕೊಂಡ್ರೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ಕ್ಲೂಡಿಂಗ್ ನೋಡಿ, ತುಲಾರಾಶಿಯವರು ಕೇತು ಹನ್ನೊಂದರಲ್ಲೂ ಪಂಚಮದಲ್ಲಿ ರಾಹು ಇದೆ. ಪಂಚಮ ರಾಹು ಟೆಕ್ನಿಕಲಿ ಎಜುಕೇಶನ್ ತುಂಬ ಚೆನ್ನಾಗಿದೆ. ಆದರೆ ಮಕ್ಕಳ ಆರೋಗ್ಯ ಮತ್ತು ನಿಮ್ಮ higher education B com, B S B A, B com ಮಾಡ್ತಾ ಇದ್ರೆ ಅವ್ರು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಸೊ ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳ್ತಾ ಉದ್ದಿನ ಬೇಳೆಯನ್ನು ದುರ್ಗಾದೇವಿಗೆ ದೇವಸ್ಥಾನದಲ್ಲಿ ದಾನ ಕೊಡೋದು ಅಥವಾ ದುರ್ಗಾದೇವಿ ಅಷ್ಟೋತ್ತರಗಳು ಹೇಳೋದ್ರಿಂದ ಕೂಡ ನಿಮಗೆ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ.
ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಮೂರು ಗ್ರಹಗಳು ನಿಮ್ಮ ರಾಶಿಯಲ್ಲಿ ಸಂಚಾರ. ಇಷ್ಟು ದಿವಸ ಮೂರು ಗ್ರಹ ಹನ್ನೆರಡನೇ ಮನೇಲಿತ್ತು ಹೋದ ವಾರ ತನಕನೂ. ಸೊ ಖರ್ಚು ಹೆಚ್ಚಾಗಿತ್ತು, ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್, ಆರೋಗ್ಯಕ್ಕೆ, ಕುಟುಂಬದಲ್ಲಿ ಯಾರಿಗಾನ ಅನಾರೋಗ್ಯ ಖರ್ಚಾಯಿತು, ಮಕ್ಕಳಿಗೋಸ್ಕರ ಖರ್ಚಾಯಿತು. ಯಾಕಂದರೆ ಬುಧನೂ ಇದ್ದ, ಶುಕ್ರನೂ ಇದ್ದ, ಸೂರ್ಯನೂ ಹನ್ನೆರಡರಲ್ಲಿದ್ದ, ಹಾಗಾಗಿ ತುಂಬ ಖರ್ಚು ಹೆಚ್ಚಾಗಿತ್ತು, ಆರೋಗ್ಯದ ಸಮಸ್ಯೆನೂ ಬಂದಿತ್ತು. ಈ ವಾರದಲ್ಲಿ ಮೂರು ಗ್ರಹಗಳು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಅಂಥ ಲಾಸ್ ಆಗ್ತಾ ಇಲ್ಲ. ಬಟ್ ಆದರೂ ಕೂಡ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸೂರ್ಯ ಜನ್ಮದಲ್ಲೇ ಇದ್ದಾಗ ಸ್ವಲ್ಪ ಬಿ ಪಿ ವೇರಿಯೇಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಮತ್ತು ಸಪ್ತಮಾಧಿಪತಿ ಆದಂಥ ಶುಕ್ರ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆದಂಥ ಶುಕ್ರ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಸ್ವಲ್ಪ ಲಕ್ಸುರಿ ಐಟಮ್ ಖರೀದಿ, ನಿಮ್ಮ ನಿಮಗೋಸ್ಕರನೇ ವಸ್ತ್ರ ಖರೀದಿ ಮಾಡುವಂಥ ಚಾನ್ಸಸ್ ಇರುತ್ತೆ. ನಂತರ ಬುಧನು ಜನ್ಮದಲ್ಲೇ ಸಂಚಾರ ಮಾಡ್ತಿದೆ, ಹನ್ನೊಂದನೇ ಮನೆ ಅಧಿಪತಿ. ಹಾಗಾಗಿ ಇಷ್ಟು ದಿವಸ ಮಾಡಿ ಅಷ್ಟಮಾಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಇಷ್ಟು ದಿವಸ ಮಾಡಿರೋ ಕೆಲಸಗಳಿಗೆ ಬಿಲ್ ಆಗೋದು, ಯಾಕಂದರೆ ಸೂರ್ಯನ ಜೊತೆ ಇರೋದ್ರಿಂದ ಗೌರ್ಮೆಂಟ್ ಕಾಂಟ್ರಾಕ್ಟ್ ಮಾಡ್ತಿರೋರಿಗೆ ಅಥವಾ ಗೌರ್ಮೆಂಟ್ ರಿಲೇಟೆಡ್ ಕೆಲಸ ಮಾಡ್ತಿರೋರಿಗೆ ಅಥವಾ ತಂದೆಯಿಂದ ಲಾಭ. ಸೊ ಓವರ್ ಆಲ್ ನಿಮಗೆ ಬುಧ ಸೂರ್ಯರು ಲಾಭದಾಯಕವಾಗೇ ಇದೆ. ಶುಕ್ರ ಕೂಡ ನಿಮಗೆ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಪತಿ ಪತ್ನಿಯಿಂದ ಲಾಭ ಕೊಡುತ್ತೆ, ವ್ಯಾಪಾರ ವ್ಯವಹಾರಗಳಿಂದ ಲಾಭ ಕೊಡುತ್ತೆ. ಇನ್ನು ಎರಡನೇ ಮನೆ ಕುಜ, ನಿಮ್ಮ ರಾಶ್ಯಾಧಿಪ ಎರಡನೇ ಮನೆಯಲ್ಲಿದ್ದಾನೆ, ಆರನೇ ಮನೆ ಅಧಿಪತಿ ಕೂಡ. ಸೊ ನಿಮಗೆ ಕೆಲಸ ಕಾರ್ಯಗಳಿಂದ ಧನಾಗಮನನೂ ಆಗುತ್ತೆ. ಬಟ್ ಕುಟುಂಬದಲ್ಲಿ ಕುಜ ಇದ್ದಾಗ ನಮಗೆ ಕುಟುಂಬದಲ್ಲಿ ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ, ಕುಜ ಶಾಂತಿ ಅಗತ್ಯ. ಸೊ ಓವರ್ ಆಲ್ ತಗೊಂಡಾಗ ಇವಾಗ ಚಂದ್ರ ಕೂಡ ವೃಶ್ಚಿಕ ರಾಶಿಯವರಿಗೆ ಚಂದ್ರ ನಿಮಗೆ ಭಾಗ್ಯದಲ್ಲಿ ಒಂಬತ್ತು ಹತ್ತು ಹನ್ನೊಂದರ ಸಂಚಾರ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಸ್ಟಾರ್ಟಿಂಗ್ ಸ್ಲೋ ಇರ್ಬೋದು, ಬಟ್ ವಾರಾಂತ್ಯದ ಅಷ್ಟೊತ್ತಿಗೆ ಹಣಕಾಸಿನಿಂದ ಲಾಭ ಬರುತ್ತೆ, ಆಕಸ್ಮಿಕ ಧನಲಾಭನೂ ಆಗುತ್ತೆ. ಓವರ್ ಆಲ್ ಚೆನ್ನಾಗಿದೆ ನಿಮಗೆ ಈ ವಾರ ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.